ದೋಸ್ತ, ಮಕ ಯಾಕೆ ಭಾಳ ಸಪ್ ಮಾಡಿಲ್ಲ? ನಿಮ್ಮ ಅಪ್ಪಾರಿಗೆ ಆರಾಮಾಗಿಲ್ಲನ?
ಇಲ್ಲ ಬಿಡು, ಎಲ್ಲಿ ಆರಾಮಾಕತಿ? ಕಿಡ್ನಿನ ಫೇಲ್ ಆಗ್ಯಾವಂತ. ದಿನ ಡಯಾಲಿಸಿಸ್ ಮಾಡೋಕೆ ರೊಕ್ಕ ಸಾಲವಲ್ದು, ಇನ್ನು ಕಿಡ್ನಿ ಚೇಂಜ್ ಮಾಡ್ಬೇಕಂತ. ಎಲ್ಲಿಂದ ತೊಂಬರ್ಲಿ ನಾನಾರ ರೊಕ್ಕ? ಎಲ್ಲ ದೇವ್ರು ಮಾಡ್ದಂಗೆ ಆಗಲಿ.
ದೋಸ್ತ, ಎಲ್ಲ ದೇವ್ರು ಮಾಡ್ದಂಗೆ ಆಗಲಿ ಅನ್ಕೊಂಡ್ ಕುಂತ್ರ ಆಗೋದಿಲ್ಲ. ನಿಮ್ಮ ಅಪ್ಪಾರದ ಲೇಬರ್ ಕಾರ್ಡ್ ಇಲ್ಲ?
ಲೇಬರ್ ಕಾರ್ಡ್ ಹಾಂ ಹಾಂ ಮಾಡ್ಸೇವಿ.
ಮತ್ತೆ ಯಾಕೆ ಟೆನ್ಷನ್ ತಗೊಂತಿ?
ಅದರಿಂದ ಏನಾಕತಿ?
ಹಾಂ, ಕೇಳಿಲ್ಲ. ಆ ಕಾರ್ಡ್ ಯಾರು ಕೊಟ್ಟಿರ್ತಾರೆ ಗೊತ್ತನ?
ಇಲ್ಲ.
ಕಾರ್ಮಿಕ ಇಲಾಖೆಯ ಕರ್ನಾಟಕ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿ ಅಂತ ಐತಿ, ಅವರು ಕೊಟ್ಟಿರ್ತಾರ.
ಹ್ಞೂ
ಯಾಕೆ ಕೊಟ್ಟಿರ್ತಾರಂತಂದ್ರೆ, ನೋಂದಾಯಿತ ಕಾರ್ಮಿಕರಿಗೆ ಈ ಥರ ಸಮಸ್ಯೆ ಉಂಟಾದಾಗ ಅದರಿಂದ ಅವರು ಪಾರಾಗಿ ನೆಮ್ಮದಿಯಾಗಿ ಜೀವನ ಮಾಡಲಿ ಅನ್ನೋ ಒಂದು ಉದ್ದೇಶ ಕೊಟ್ಟಿರ್ತಾರೆ.
ಹ್ಞೂ ಹ್ಞೂ
ಈಗ ಹಾರ್ಟ್ ಪ್ರಾಬ್ಲಮ್ ಆಗಿರ್ಬೋದು, ಕಿಡ್ನಿ ಪ್ರಾಬ್ಲಮ್ ಆಗಿರ್ಬೋದು, ಕಣ್ಣಿನ ಪ್ರಾಬ್ಲಮ್ ಆಗಿರ್ಬೋದು, ಕ್ಯಾನ್ಸರ್ ಮತ್ತು ಎಲುಬು ಗಿಲುಬು ಮುರಿದ್ರ ಈ ಥರ ಕೆಲವೊಂದಿಷ್ಟು ಕಾಯಿಲೆಗಳದಾವು. ಅದಕ್ಕೆ ಪ್ರಮುಖ ವೈದ್ಯಕೀಯ ವೆಚ್ಚ ಅಂತೇಳಿ ಸಹಾಯಧನ ಕೊಡ್ತಾರ.
ಹೌದಾ? ಇಂಥ ಇದೆಲ್ಲ ಗೊತ್ತಾಗಿರ್ಲಿಲ್ಲ ಬಿಡು ನನಗೆ.
ದೋಸ್ತ, ನಿನಗಷ್ಟ ಅಲ್ಲ, ನಿನ್ನಂಥ ಹಲವಾರು ಕಾರ್ಮಿಕರಿಗೆ ಈ ವಿಷಯ ಗೊತ್ತಾಗಲಿ, ಅದ್ರ ಸೌಲಭ್ಯಗಳನ್ನು ಪಡ್ಕೊಂಡು ಅವರು ನೆಮ್ಮದಿಯಾಗಿ ಜೀವನ ಮಾಡಲಿ ಅನ್ನೋ ಒಂದು ಉದ್ದೇಶಕ್ಕೆ ನಮ್ಮ ಕಾರ್ಮಿಕ ಸಚಿವರು ಮಾನ್ಯ ಶ್ರೀ ಸಂತೋಷ್ ಲಾಡ್ ಅವರು ವಿಶೇಷ ಕಾಳಜಿ ತಗೊಂಡಾರ. ಅದರ ಲಾಭ ಪಡ್ಕೊಂಡು ಇವತ್ತು ಹಲವಾರು ಜನ ಕಾರ್ಮಿಕರು ನೆಮ್ಮದಿಯಾಗಿ ಜೀವನ ಮಾಡಕತ್ತಾರ.
ಹೌದಾ? ದಿನ ನಾನು ಕೂಡ ಇರ್ತೀಪ್ಪ, ನೀನೂ ಹೇಳಿಲ್ಲ, ನನಗೂ ಗೊತ್ತಾಗಿಲ್ಲ. ಹಾಂ, ಹೋಗಲಿ, ಈಗ ನಾ ಹೆಚ್ಚಿನ ಮಾಹಿತಿ ಪಡ್ಕೋಬೇಕಲ್ಲ, ಯಾರನ್ನ ಕಾಂಟ್ಯಾಕ್ಟ್ ಮಾಡಬೇಕು?
ಹಾಂ, ಈ ಯೋಜನೆ ಬಗ್ಗೆ ನಿಮಗೆ ಹೆಚ್ಚಿನ ಮಾಹಿತಿ ಬೇಕಾದ್ರೆ ನೀವೇನು ಮಾಡಬೇಕಪ್ಪ ಅಂತಂದ್ರೆ, ಕಾರ್ಮಿಕ ಇಲಾಖೆಯ ಕರ್ನಾಟಕ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿಯ ಅಧಿಕೃತ ಸಾಮಾಜಿಕ ಜಾಲತಾಣದ ಪೇಜನ್ನು ಫಾಲೋ ಮಾಡಿರಿ. ಅಲ್ಲಿ ನಿಮಗೆಲ್ಲ ಮಾಹಿತಿ ಸಿಗ್ತೈತಿ. ಹಂಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಆಗಿರಿ. ಅದರ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ.